Welcome to Bagesh Kannada YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ.
ಬನ್ನಿ ಫ್ರೆಂಡ್ಸ್, ಇವತ್ತು ಲಾಲ್ ಬಾಗ್ ನಿಮಗೆಲ್ಲರಿಗೂ ತೋರಿಸ್ತೀನಿ. ಫಸ್ಟ್ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡ್ತೀವಿ. ಬನ್ನಿ ಈಗ ಲಾಲ್ ಬಾಗ್ ಒಳಗೆ ಹೋಗೋಣ. ಇದು ಎಂಟ್ರೆನ್ಸ್ ಗೇಟು. ಇಲ್ಲಿ 100 ರೂಪಾಯಿ ಟಿಕೆಟ್ ಕೊಟ್ಟು ತಗೊಂಡು ಹೋದ್ವಿ ಫ್ರೆಂಡ್ಸ್, ನಾನು ನಮ್ಮ ಹುಡುಗ. ಅಲ್ಲಿ ಒಳಗೆ ಲಾಲ್ ಬಾಗ್ ಒಳಗೆ ಹೋದಾಗ ಸಖತ್ತಾಗಿತ್ತು ಫ್ರೆಂಡ್ಸ್. ಹಚ್ಚ ಹಸಿರು ಎಲ್ಲ ಫ್ಯಾಮಿಲಿ ಜೊತೆ ನೀವು ನೋಡಿ ಒಂದ್ಸತಿ ವಿಸಿಟ್ ಮಾಡಿ. ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಚೆನ್ನಾಗೈತೆ, ಒಂದ್ಸತಿ ವಿಸಿಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಕೊನೆ ತನಕ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲ ಚೆನ್ನಾಗಿದೆ ನೋಡಿ, ಒಂದೊಂದು ಈ ವಿಡಿಯೋ ಸಖತ್ತಾಗೈತೆ. ಹಚ್ಚ ಹಸಿರು ಗಿಡ ಮರಗಳು ಎಲ್ಲ ಇದಾವೆ ಫ್ರೆಂಡ್ಸ್. ಒಂದ್ಸತಿ ಎಲ್ಲ ಫುಲ್ ಕೊನೆ ತನಕ ನೋಡಿ.
ಪಾರ್ಕ್ನಾಗ ಹೋಗಂಬ.
ಇದು ಗಾಜಿನ ಮನೆ ಫ್ರೆಂಡ್ಸ್, ಅಲ್ಲಿ ಕಾಣುತ್ತಲ್ಲ ಅದು ಗಾಜಿನ ಮನೆ. ನಿಮ್ಗೆಲ್ಲರಿಗೂ ತೋರಿಸ್ತೀನಿ ನೋಡಿ. ಕಿತ್ತೂರು ರಾಣಿ ಚೆನ್ನಮ್ಮ ಫ್ರೆಂಡ್ಸ್, ಅವರು Photo ಎಲ್ಲ ಇಕ್ಕವ್ರೆ. ಗಾಜಿನ ಮನೆ ಒಳಗಡೆ ಹೋಗೋಣ ಬನ್ನಿ, ಕೊನೆ ತನಕ ನೋಡಿ ಈ ವಿಡಿಯೋ, ನಿಮ್ಗೆಲ್ಲರಿಗೂ ತಿಳಿಯುತ್ತೆ. ಕೊನೆ ತನಕ ನೋಡಿ ಬನ್ನಿ ಗಾಯ್ಸ್. ನೋಡಿ ಗಾಯ್ಸ್, ಗಾಜಿನ ಮನೆ ಒಳಗಡೆ ಹೋದ್ವಿ. ಸಂಗೊಳ್ಳಿ ರಾಯಣ್ಣ ಮೂರ್ತಿ ಮುಂದೆ ಚೆನ್ನಾಗೈತೆ ಫ್ರೆಂಡ್ಸ್. ಗಾಜಿನ ಮನೆ, ಹೂವು ತೋಟ, ಹೂವುಗಳು ಕಲರ್ ಕಲರ್ ಹೂವುಗಳು ಇದಾವೆ ಫ್ರೆಂಡ್ಸ್. ನೋಡಿ ಕೊನೆ ತನಕ ನೋಡಿ ವಿಡಿಯೋ, ನಿಮ್ಗೆ ಅರ್ಥ ಆಗುತ್ತೆ.
ಜಾಸ್ತಿ ಜನ ಇದ್ರು ಫ್ರೆಂಡ್ಸ್ ಇಲ್ಲೆಲ್ಲ, ಜಾಸ್ತಿ ಜಾಸ್ತಿ ಜನ, ಮುಂದೆ ಕಾಲಿಡಕ್ಕೆ ಜನ, ಅಷ್ಟು ಜನ ಐತೆ ಫ್ರೆಂಡ್ಸ್, ಕಾಲಿಡಕ್ಕೆ ಆಗ್ತಿಲ್ಲ ಅಷ್ಟು ಫ್ರೆಂಡ್ಸ್. ನಮ್ಮ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ನೋಡಿ ಗಾಯ್ಸ್. ನಾನು ನಮ್ಮ ಅಳಿಯ ಹೋಗಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಬೋರ್ಡ್ ಕಾಣುತ್ತವ, ಅವ್ರ ಜೀವನ ಚರಿತ್ರೆಗಳು ಮತ್ತು ಅವರು ಏನೇನು ಸಾಧಿಸಿದ್ದು ಅದೆಲ್ಲ ಹಾಕಿದ್ದಾರೆ ಫ್ರೆಂಡ್ಸ್ ಆ ಬೋರ್ಡ್ ಒಳಗೆ. ನೋಡಿ ಹೂವುಗಳು ಎಷ್ಟು ಚೆನ್ನಾಗಿದ್ದಾವೆ, ಯಾವ ಯಾವ ಕಲರ್ ಇದ್ದಾವೆ ನೋಡಿ ಫ್ರೆಂಡ್ಸ್. ಸಖತ್ತಾಗೈತೆ ಫ್ರೆಂಡ್ಸ್ ಹೂವುಗಳು, ಹಚ್ಚ ಹಸಿರು ಸೂಪರ್ ಆಗೈತೆ. ಅಷ್ಟು ನೋಡಿ ಎಷ್ಟೊತ್ತು ನೋಡಿದ್ರೆ ಬೇಜಾರಾಗಲ್ಲ ಫ್ರೆಂಡ್ಸ್. ಹೂವುಗಳು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ ಇದ್ದು ಮತ್ತೆ ಅದೆಲ್ಲ ತೋರಿಸಿದ್ದಾರೆ, ಓದಿ ಕ್ಲೀನಾಗಿ ಅರ್ಥ ಆಗುತ್ತೆ ನಿಮಗೆ. ಹೂವುಗಳು ಇದು ಸಂಗೊಳ್ಳಿ ರಾಯಣ್ಣ ಕಾಲಲ್ಲಿ ಮರ್ತವ ಏಣಿ ಹಾಕಿದ್ದು.
ಬನ್ನಿ ಗಾಯ್ಸ್, ಕಲ್ಲಂಗಡಿ ಹಣ್ಣು ತಿನ್ನೋಣ ಬನ್ನಿ ಬನ್ನಿ ನೋಡಿ. Mix fruit. Okay bye.
ಇದು ಲಾಲ್ಬಾಗ ಬೆಟ್ಟ ಫ್ರೆಂಡ್ಸ್ ನೋಡಿ, ಇದೆ ಲಾಲ್ಬಾಗ್ ಬೆಟ್ಟ ಅನ್ನೋದು. ಅಲ್ಲಿಂದ ಬಂದ್ವಿ ಫ್ರೆಂಡ್ಸ್. ಅಲ್ಲಿ ಬರೋಟ್ಟಿಗೆ ಮಳೆ ಎಲ್ಲ ಬಂದು ಹೋಗಿತ್ತು ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ಇದೇ ಥರ ವಿಡಿಯೋಕ್ಕಾಗಿ ಸಪೋರ್ಟ್ ಮಾಡಿ. ಅಲ್ಲಿಂದ ಹೊರಗಡೆ ಬಂದು ನಾವು ಬಿರಿಯಾನಿ ಊಟ ತಿಂದೀವಿ ಫ್ರೆಂಡ್ಸ್. ಬಿರಿಯಾನಿ ತಿನ್ಕೊಂಡು ಮನೆಗೆ ಹೋದ್ವಿ ನೋಡಿ. Welcome, ಮತ್ತೆ ಸಿಗೋಣ ಫ್ರೆಂಡ್ಸ್. Okay, bye bye.